Boys vs Girls.
ಅದು ಹೊಸದ ಮೂಸ್ ನೋಡ್ಬೇಕು. ನಾವು 50 ರೂಪಾಯಿ 40 ರೂಪಾಯಿ ಚಡ್ಡಿ ಹಾಕೊಂಡು ಅಡ್ಡಾಡಿ 50 ಲಕ್ಷ ಬಂದೈತೆ ಬರೀ ಚಡ್ಡಿ ತಗೊಂಡ್ ಹಾಕೊಂಡು ಅಡ್ಡಾಡಿದ್ರ.
50 ಲಕ್ಷ ಬಂದೈತಲ್ಲ.
Rajat versus Chaitra.
Fire brand is back.
ಅದು ಎಂತ ಗಜಪಡೆ ಜೊತೆಗೈತೆ.
ನಾನು ಒಬ್ಳೇ ಸಾಕು ನಿಮ್ಮ ಅಷ್ಟು ಜನಕ್ಕೆ.
ಸ್ನೇಹಿತರೆ, ಬಿಗ್ ಬಾಸ್ ಮುಗಿದ ಮೇಲೆ ಕಲರ್ಸ್ ಕನ್ನಡ ಮತ್ತೊಂದು ಬೆಂಕಿಯಂತಹ ಕಾರ್ಯಕ್ರಮವನ್ನು, ಪ್ರೋಗ್ರಾಮನ್ನು ಶುರು ಮಾಡಿದೆ. ಅದುವೇ ಬಾಯ್ಸ್ ವರ್ಸಸ್ ಗರ್ಲ್ಸ್. ಈ ಕಾರ್ಯಕ್ರಮ ಪ್ರತಿದಿನ ಇರೋದಿಲ್ಲ, ಬದಲಾಗಿ ವೀಕೆಂಡ್ನ ಶನಿವಾರ ಮತ್ತು ಭಾನುವಾರ 2 ದಿನ ಮಸ್ತಾಗಿ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಅಂತಲೇ ಬರ್ತಾ ಇದ್ದಾರೆ. ಯಾವ ಟೈಮ್ನಲ್ಲಿ ಈ ಪ್ರೋಗ್ರಾಮ್ ಟೆಲಿಕಾಸ್ಟ್ ಆಗುತ್ತೆ ಗುರು ಅಂತ ನೀವು ಕೇಳಿದರೆ, ರಾತ್ರಿ 7:30ಗೆ ಕಲರ್ಸ್ ಕನ್ನಡದಲ್ಲಿ ನೀವು ನೋಡಬಹುದಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇದ್ದಾರೆ, ಯಾಕೆ ನೋಡಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತೀವಿ. ಅಂಡ್ ಹನುಮಂತು ಎಂಟ್ರಿ ಯಾವಾಗಾಗುತ್ತೆ, ರಜತ್ ಮತ್ತು ಚೈತ್ರ ಇವರ ಹವಾ ಹೆಂಗಿದೆ, ಈ ಎಲ್ಲದರ ಕುರಿತಾದಂಥ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬರೋಣ.
ಏನ್ ಅನ್ನಿಸ್ತಿದೆ ಹನುಮಂತು?
ನಾನು ಬಿಟ್ರೆ ಬರ್ತಾವ, ನಾ ಕೆರ್ಕೊಳಕ ಒಂದು ಬಿಟ್ಕೊಂಡಿನಿ.
ವೈಲ್ಡ್ ಕಾರ್ಡ್ ಮೂಲಕ ಕನ್ನಡ ಬಿಗ್ ಬಾಸ್ ಸೀಸನ್ 11ಕ್ಕೆ ಎಂಟ್ರಿ ಕೊಟ್ಟಿದ್ದ ಹಾವೇರಿಯ ಹಳ್ಳಿ ಐದ ಹನುಮಂತ ಇತಿಹಾಸವನ್ನೇ ಸೃಷ್ಟಿಸಿಬಿಟ್ಟ. Bigg Boss Kannada season 11 trophy ಗೆಲ್ಲುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಕಪ್ ಗೆದ್ದ ವೈಲ್ಡ್ ಕಾರ್ಡ್ ಸ್ಪರ್ಧಿ ಎಂಬ ಗರಿಯು ಅವನ ಮುಡಿಗೇರಿತು. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 11 ಆರಂಭವಾದ 15 ದಿನಗಳ ನಂತರ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದ ಗಾಯಕ ಹನುಮಂತ ಲಮಾಣಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ದಿನದಿಂದ ಹಿಡಿದು ಕ್ಲೈಮ್ಯಾಕ್ಸ್ ವರೆಗೂ ಹನುಮಂತ ಎಲ್ಲಿಯೂ ಕೂಡ ಎಲ್ಲೇ ಮೀರಿ ಓವರ್ ಆಗಿ ಯಾರ ಜೊತೆನೂ ರಿಯಾಕ್ಟ್ ಮಾಡೋಕ್ಕೂ ಹೋಗ್ಲಿಲ್ಲ, ಆಕ್ಟ್ ಮಾಡೋದಕ್ಕೂ ಹೋಗಿಲ್ಲ. ಇದ್ದದ್ದು ಇದ್ದಾಗೆ ನೈಜವಾಗಿ ಇದ್ಕೊಂಡು ಬಿಗ್ ಬಾಸ್ನ ಕಪ್ ಗೆದ್ಕೊಂಡು ಹೋದ ಹನುಮಂತ. ಇದೆಲ್ಲ ಗೊತ್ತು. ಲೇಟೆಸ್ಟ್ ಅಪ್ಡೇಟ್ ಏನು ಗುರು, ಸುಮ್ಮನೆ ಕೊರಿಬೇಡ ಅಂತ ನೀವು ಕೇಳಿದ್ರೆ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲೂ ಹನುಮಂತು ಮಳ್ಳಿ ತರನೇ ದೋಸ್ತ ಜೊತೆ ಕುಳಿತುಕೊಂಡಿದ್ದಾನೆ. ಅದ್ಯಾವಾಗ ತನ್ನ ಪ್ರತಿಭೆ ಅನಾವರಣಗೊಳಿಸ್ತಾನೋ ಗೊತ್ತಿಲ್ಲ. ಬಿಗ್ ಬಾಸ್ನಲ್ಲಿ ಸ್ಟಾರ್ಟಿಂಗ್ ಹಿಂಗೆ ಅಲ್ವಾ ಮಾಡಿದ್ದು. ಮೊದಮೊದಲು ರಾಹುಲ್ ದ್ರಾವಿಡ್ ತರ ಸಿಂಗಲ್ಲು ಟೂಡಿ ತಗೊಳ್ತಿದ್ದ ಹನುಮಂತ ನಂತರ ಹೋಗ್ತಾ ಹೋಗ್ತಾ ಧೋನಿ ತರ 6-4 ಚಚ್ಚೋದಕ್ಕೆ ಹನುಮಂತ ಶುರು ಮಾಡಿದ. ಇಲ್ಲೂ ಕೂಡ ಹಂಗೇನೆ, ಸ್ವಲ್ಪ ವೆಯ್ಟ್ ಮಾಡಿ. ಇವಾಗ ಸದ್ಯಕ್ಕೆ ಚೈತ್ರ ಮತ್ತು ರಜತ್ ಹವಾ ಜೋರಾಗಿ ನಡೀತಿದೆ.
Rajat versus Chaitra. Big fight.
Jagadish ಹಾಗೂ ರಜತ್ ಹೊಡೆದಾಡ್ಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದಾಗ ನಿಮಗೆ ನೆನಪಿರಬೇಕು, ಜನರು ಬಿಗ್ ಬಾಸ್ ನೋಡೋದೇ ಇಲ್ಲ, ಇನ್ನು ಮುಂದೆ ಶೋ ಬೋರ್ ಎಂಬಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡ್ಕೊಳ್ಳೋದಕ್ಕೆ ಶುರು ಮಾಡಿದರು. ಆದರೆ ಆ ಖಾಲಿ ತುಂಬಲು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ದೈತ್ಯ ಪ್ರತಿಭೆ ಹನುಮಂತ ದೊಡ್ಡ ಮನೆಗೆ ಹೊಸ ಕಳೆ ತುಂಬಿದ. ನಾನು ಗೆಲ್ಲೋಕೆ ಬಂದಿಲ್ಲ, ಇರೋ ಅಷ್ಟು ದಿನ ಜಾಲಿ ಮಾಡ್ಕೊಂಡು ಖುಷಿ ಖುಷಿಯಾಗಿರ್ತೀನಿ ಅಂತ ಹೇಳುವ ಮೂಲಕ ಜನರಿಂದ ಶಿಳ್ಳೆ ಚಪ್ಪಾಳ್ಗಿಟ್ಟಿಸ್ಕೊಂಡ. ಇದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲೂ ಸದ್ಯಕ್ಕೆ ರಜತ್ ಹಾಗೂ ಚೈತ್ರಾ ಕುಂದಾಪುರ್ ಸಖತ್ತಾಗಿ ಮಿಂಚ್ತಿದ್ದಾರೆ. ಗುರು ಶಿಷ್ಯರ ಜಗಳ ಜೋರಾಗಿ ನಡೀತಿದೆ. ವೆಯ್ಟ್ ಮಾಡಿ, ಹನುಮಂತನ ಎಂಟ್ರಿ ಆದರೆ ಇದಕ್ಕಿಂತಲೂ 100 ಪಟ್ಟು ಎಂಟರ್ಟೈನ್ಮೆಂಟ್ ಪಕ್ಕಾ ಇರುತ್ತೆ.
ಏನ್ ಅನ್ನಿಸ್ತಿದೆ ಹನುಮಂತು?
ನಾನು ಬಿಟ್ರೆ ಬರ್ತಾವ, ನಾ ಕೆರ್ಕೊಳಕ ಒಂದು ಬಿಟ್ಕೊಂಡಿನಿ.
ಅಂದ ಹಾಗೆ ರಜತ್ ಹಾಗೂ ಚೈತ್ರಾ ಕುಂದಾಪುರ್ ನಡುವೆ ಇವತ್ತು ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಪಿಸೋಡ್ನಲ್ಲಿ ಸಖತ್ತಾಗಿ ಫೈಟ್ ನಡೆಯುತ್ತಿದೆ. ಈ ಪ್ರೋಗ್ರಾಮ್ ಮಿಸ್ ಮಾಡದೆ ನೋಡಿ. ಕಲರ್ಸ್ ಕನ್ನಡದಲ್ಲಿ ಇವತ್ತು ರಿಲೀಸ್ ಆಗಿರುವಂಥ ಪ್ರೋಮೋದಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಇದೆ ಅಂತಲೇ ಅನಿಸುತ್ತೆ. ರಜತ್ ವರ್ಸಸ್ ಚೈತ್ರ ಅಂತ ಪ್ರೋಮೋದಲ್ಲಿ ಹೇಳ್ತಿದ್ದಂಗೆ ರಜತ್ ರಗ್ಗಡಾಗಿ ಎಂಟ್ರಿ ಕೊಡ್ತಾರೆ. ನೆಕ್ಸ್ಟ್ ಎಂಟ್ರಿ ಕೊಡುವ ಬಾಯ್ ಬಡ್ಕಿ ಅಂತಾನೆ ಬಿಗ್ ಬಾಸ್ನಲ್ಲಿ ಫೇಮಸ್ ಆಗಿರುವ ಚೈತ್ರಾ ಕುಂದಾಪುರ್ ಎಂಟ್ರಿ ಕೂಡ ಸಖತ್ತಾಗಿದೆ ಗುರು. ಲಂಗ ದಾವಣಿ ಹಾಕೊಂಡು ಟ್ರೆಡಿಷನಲ್ ಗೆಟಪ್ನಲ್ಲಿ ರಜತ್ ಬಾಸ್ ಚೈತ್ರಾ ಸಖತ್ತಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ರಜತ್ ಡೈಲಾಗ್ ಅದು ಮಾತ್ರ ಬೆಂಕಿ ಗುರು. ಚೈತ್ರಾ ಕುಂದಾಪುರ್ ಅವರನ್ನ ಸರಿಯಾಗಿ ಕಾಲೆಳೆದಿದ್ದಾರೆ ರಜತ್.
ಬಾಸು ಬಾಸು ಅಂತ ಕರ್ನ ನಿಜಲ್ಲೂ ಬಾಸ್ ಅನ್ಕೊಂಡ್ಬಿಟ್ಟವಳೆ. ನೀನು ಬಾಸ್ ಅಲ್ಲ ಕಣೆ, ಕೂಸು.
ನೋಡಿದ್ರಲ್ಲ ಚೈತ್ರಾ ಕುಂದಾಪುರ್ಗೆ ರಜತ್ ಹೆಂಗೆ ಕಾಲೆಳೆದ್ರು ಅಂತ. ನಾನು ಬಾಸು ಬಾಸು ಅಂತ ಕರಿತಿದ್ದಕ್ಕೆ ಇವಳು ನಿಜವಾಗ್ಲೂ ಬಾಸ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅಂತ ರಜತ್ ಕಾಲೆಳಿತಾರೆ. ಇಷ್ಟಕ್ಕೆ ಸುಮ್ಮನಾಗದ ರಜತ್, ನೀನು ಬಾಸ್ ಅಲ್ಲ ಕಣೆ ಕೂಸು ಅಂತ ಚೈತ್ರಾ ಕುಂದಾಪುರ್ನ ಗೋಳು ಇದ್ಕೊಳ್ತಾರೆ ರಜತ್. ಈ ಇಬ್ಬರ ಮಹಾಯುದ್ಧವನ್ನು ಕಂಡು ಆಡಿಯನ್ಸ್ ಮತ್ತು ಕಂಟೆಸ್ಟೆಂಟ್ಗಳು ಸಖತ್ತಾಗಿ ಮಜಾ ತಗೊಳ್ತಿದ್ದಾರೆ. ಅದು ಪ್ರೋಮೋದಲ್ಲಿ ಕಾಣ್ತಿದೆ.
ನೀನು ಬಾಸ್ ಅಲ್ಲ ಕಣೆ, ಕೂಸು.
Big fight.
Big ಬಾಸ್ನಲ್ಲಿ ಎಲ್ಲರನ್ನೂ ತಾಯ್ತಾ ಕಟ್ಟಿಸಿ ಮನೆಗೆ ಕಳಿಸ್ಬಿಟ್ಟೆ. ಆದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ಹಾಗೆ ಆಗೋದಿಲ್ಲ. ಈ ಶೋ ಅದು ಎಂಥ ಗಜೆ ಪಡೆ ಜೊತೆ ಐತೆ ಅಂತ ಆನೆ ವಿನಯ್ ಕಡೆ ರಜತ್ ಕೈ ತೋರಿಸಿ ಬಾಯ್ಸ್ಗಳ ಸ್ಟ್ರೆಂತ್ ಎಂಥದ್ದು ಅನ್ನೋದನ್ನ ರಜತ್ ಹೇಳ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಚೈತ್ರಕ್ಕ ಸುಮ್ಮನೆ ಬಿಡ್ತಾಳ? ರಜತ್ಗೆ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ಚೈತ್ರ. ನಾನೊಬ್ಳೇ ಸಾಕು ನಿಮ್ಮ ಅಷ್ಟೂ ಜನ ಬಾಯ್ಸ್ನ ಸೋಲಿಸೋಕೆ, ಎಲ್ಲರೂ ಬೇಡ ಅಂತೇಳಿ ರಜತ್ಗೆ ಸರಿಯಾಗಿ ಟಕ್ಕರ್ ಕೊಡ್ತಾರೆ. ಚೈತ್ರಾಳ ಈ ಪಂಚಿಂಗ್ ಡೈಲಾಗ್ ಕೇಳಿ ಗರ್ಲ್ಸ್ ಎಲ್ಲರೂ ಚಪ್ಪಾಳೆ ತಟ್ಟಿ ಸಾಥ್ ಕೊಡ್ತಾರೆ.
ನಾನು ಒಬ್ಳೇ ಸಾಕು ನಿಮ್ಮ ಅಷ್ಟು ಜನಕ್ಕೆ, ಅವರೆಲ್ಲ ಬೇಕಾಗಿಲ್ಲ.
ಸ್ನೇಹಿತರೆ, ಇದಿಷ್ಟು ರಜತ್ ವರ್ಸಸ್ ಚೈತ್ರ ನಡುವೆ ನಡೆದಿರುವ ಬಿಗ್ ಫೈಟ್ನ ಅಪ್ಡೇಟ್ ಆಗಿದೆ. ಇನ್ನು ಒಳ್ಳೆ ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಕಲರ್ಸ್ ಕನ್ನಡದಲ್ಲಿ. ಇಂದು ರಾತ್ರಿ ಪ್ರಸಾರ ಆಗುವ ಬಾಯ್ಸ್ ವರ್ಸಸ್ ಗರ್ಲ್ಸ್ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ಅಂಡ್ ರಜತ್ ಅವರಿಗೆ ಹಾಗೂ ಚೈತ್ರ ಅವರಿಗೆ ವೋಟಿಂಗ್ ಮಾಡುವಂತಹ ಸಮಯ ಅಂತ ಹೇಳುವ ಮೂಲಕ ಪ್ರೋಮೋ ಕೂಡ ಎಂಡ್ ಆಗುತ್ತೆ. ಅಂದ ಹಾಗೆ ಹನುಮಂತನ ಎಂಟ್ರಿ ಇನ್ನೂ ಆಗಿಲ್ಲ ಅಂತ ನೀವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀರಿ. ಹನುಮಂತು ಎಂಟ್ರಿ ಆದಮೇಲೆ ಎಂಟರ್ಟೈನ್ಮೆಂಟ್ ಇದಕ್ಕಿಂತಲೂ 100 ಪಟ್ಟು ಜಾಸ್ತಿ ಇದ್ದೇ ಇರುತ್ತೆ. ಸ್ನೇಹಿತರೆ, ಈ ಪ್ರೋಗ್ರಾಮ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.